ಎಲ್ಲರಿಗೂ ನಮಸ್ಕಾರ. Welcome back to DeepikaRavikumar YouTube channel. ಇವತ್ತಿನ ನನ್ನ ವಿಡಿಯೋ ಬಂದುಬಿಟ್ಟು ನೀವು ನೋಡ್ತಾ ಇರೋ ಹಾಗೆ ಹೌದು, ಬ್ಯಾಂಗಲ್ಸ್ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಯಾರೆಲ್ಲ ನನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ನನ್ನ ವೀಡಿಯೋನ ನೀವು ಸ್ಕಿಪ್ ಮಾಡದೆ ಪೂರ್ತಿ ನೋಡ್ತಾ ಬಂದರೆ ಇವತ್ತು ನೀವು ಹತ್ತತ್ರ ಮೂವತ್ತಕ್ಕೂ ಹೆಚ್ಚು ಗೋಲ್ಡ್ ಬಳೆಗಳ ಡಿಸೈನ್ಗಳನ್ನ ನೀವು ನೋಡ್ತಾ ಬರ್ಬೋದು. ಸಿಂಗಲ್ ಬಳೆಗಳು ಮತ್ತು ಹಾಗೂ ಜೋಡಿ ಬಳೆಗಳನ್ನ ನೀವು ನೋಡ್ತಾ ಬರ್ಬೋದು. ಇತ್ತೀಚಿನ ಟ್ರೆಂಡಿಂಗ್ನಲ್ಲಿ ಬಂದಿರುವಂತಹ ಬಳೆಗಳಾಗಿರ್ಬೋದು ಅಥವಾ ಸಿಂಗಲ್ ಕಡಗಳಾಗಿರ್ಬೋದು, ಫ್ಯಾನ್ಸಿ ಕಡಗಳಾಗಿರ್ಬೋದು, ಪ್ರತಿಯೊಂದನ್ನು ನಾನು ಈ ವಿಡಿಯೋನಲ್ಲಿ ತೋರಿಸ್ತಾ ಹೋಗ್ತೀನಿ. ನೀವು ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಹೋಗಬೇಕು. ಮತ್ತು ನಾನು ಬಳೆಗಳ ಜೊತೆ ಗ್ರಾಮ್ಗಳು ಎಷ್ಟಿದೆ ಅಂತ ಕೂಡ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಇದ್ರದ್ದೇನಾದರೂ ನೀವು ಶಾಪ್ಗೆ ಹೋಗಿ ವಿಸಿಟ್ ಮಾಡಿ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇವ್ರದ್ದು ನಂಬರ್ ವಿತ್ ಶಾಪ್ ಅಡ್ರೆಸ್ನ ಹಾಕಿರ್ತೀನಿ. ನೀವು ಹೋಗಿ ವಿಚಾರಿಸಿ ನೀವು ಪರ್ಚೇಸ್ ಕೂಡ ಮಾಡ್ಬೋದು. ಆ್ಯಂಡ್ ಯಾರೆಲ್ಲ ಬ್ಯಾಂಗಲ್ಸ್ನ ನೀವು ತೊಗೊಳ್ಬೇಕು ಅಂತ ಇದ್ದೀರಾ ಅವರೆಲ್ಲ ಈ ವಿಡಿಯೋನ ನೋಡಿದ್ರೆ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು ನಾನು. ಯಾಕಂದರೆ ನಾವು ಮುಂಚೆನೇ ಪ್ರಿಪ್ರೇಷನ್ ಮಾಡ್ಕೊಂಡು ಹೋದರೆ ನಾವು ತೊಗೊಳ್ಳಿಕ್ಕೆ ತುಂಬಾ ಸುಲಭ ಆಗುತ್ತೆ ಅಂತಲೇ ಹೇಳ್ಬೋದು. ನಾವು ಇದನ್ನು ತೋರಿಸ್ಬಿಟ್ಟು ನಮ್ಗೆ ಇದೇ ಬೇಕು ಅಂತ ಹೇಳಿದ್ರೆ ಅವರು ಈ ಥರ ರೆಡಿ ಮಾಡಿಕೊಡ್ತಾರೆ, ಅದರಿಂದ ಸುಲಭ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇರೋದು ಅಷ್ಟೇ. ಆ್ಯಂಡ್ ಮೊದಲನೇದಾಗಿ ಈ ಕಡ ಬಂದುಬಿಟ್ಟು ಏಯ್ಟ್ ಗ್ರಾಮ್ಸ್ ಇದೆ ಅಷ್ಟೇ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಎಷ್ಟು ಸಿಂಪಲ್ ಆಗಿ ಎಲಿಗೆಂಟ್ ಆಗಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ಈ ಥರ ಸಿಂಪಲ್ ಆಗಿರೋ ಲೈಟ್ ವೆಯ್ಟ್ ಕಡ. ಆ್ಯಕ್ಚುಲಿ ಇದು ಬೇಬಿ ಕಡ ಥರ ಕಾಣ್ತಾ ಇದೆ, ಬಟ್ ಇದು ಬೇಬಿ ಕಡ ಏನಲ್ಲ, ದೊಡ್ಡವ್ರಿಗೂ ಕೂಡ ಯೂಸ್ ಮಾಡುವಂತಹ ಕಡನೇ. ಆ್ಯಕ್ಚುಲಿ ಇದು ಡಬಲಲ್ಲಿ ಬರುತ್ತೆ, ನೀವು ಬೇಡ ಅಂದರೆ ಸಿಂಗಲ್ ಕೂಡ ಮಾಡಿಸ್ಕೊಳ್ಬೋದು. ಆ್ಯಕ್ಚುಲಿ ಇದ್ರ ವೆಯ್ಟ್ ಬಂದುಬಿಟ್ಟು ಪೇರ್ಗೆ ಸಿಕ್ಸ್ಟೀನ್ ಗ್ರಾಮ್ಸ್ ಆಗುತ್ತೆ. ನೀವು ಬೇಡ ನನಗೆ ಸಿಂಗಲ್ ಬೇಕು ಅನ್ನೋದಾದರೆ ಏಯ್ಟ್ ಗ್ರಾಮ್ಸ್ಗೆ ಸಿಗುತ್ತೆ, ಬೇಡ ಅಂದರೆ ಇನ್ನೂ ಕಡಿಮೆ ಗ್ರಾಮ್ಸ್ಗೂ ಕೂಡ ಮಾಡಿಸ್ಕೊಳ್ಬೋದು, ಸಿಗುತ್ತೆ. ನಿಜವಾಗ್ಲೂ ನೀವು ನಂಬ್ತಿದ್ದೀರಾ ಏಯ್ಟ್ ಗ್ರಾಮ್ಸ್ಗೆ ಸಿಕ್ಸ್ ಗ್ರಾಮ್ಸ್ಗೆಲ್ಲ ಕಡ ಬರುತ್ತೆ ಅಂದರೆ? ನನಗಂತೂ ನಂಬೇ ಇರಲಿಲ್ಲ, ಬಟ್ ನಾನು ನೋಡಿದ ಮೇಲೇ ಗೊತ್ತಾಗಿದ್ದು ಹೌದು ಇಷ್ಟು ಕಡಿಮೆಗೂ ಕೂಡ ಸಿಗುತ್ತೆ ಆ್ಯಂಡ್ ತುಂಬಾ ಚೆನ್ನಾಗೂ ಕೂಡ ಇರುತ್ತೆ, ಇಷ್ಟು ಡಿಸೈನ್ ಆಗಿರೋ ಕೂಡ ಇರುತ್ತೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಕಡಗಳೆಲ್ಲ ಸಿಂಗಲ್ ಕಡಗಳಿಂದ ಫೈವ್ ಟು ಸಿಕ್ಸ್ ಗ್ರಾಮಿಂದನೇ ಸ್ಟಾರ್ಟ್ ಆಗುತ್ತೆ. ಫೈವ್ ಟು ಸಿಕ್ಸ್ ಗ್ರಾಮಿಂದ ಹಿಡಿದು ಫೋರ್ಟಿ ಗ್ರಾಮ್ಸ್ ಗಂಟನೂ ಸಿಗುತ್ತೆ ನಿಮಗೆ. ಸಿಂಗಲ್ ಕಡ ಅಥವಾ ಡಬಲ್ ಬ್ಯಾಂಗಲ್ಸ್ ಅಥವಾ ನಾಲ್ಕು ಬ್ಯಾಂಗಲ್ಸ್ ನೀವು ಯಾವ ಥರ ಬೇಕಾದರೂ ತೊಗೊಳ್ಬೋದು, ನಿಮ್ಮ ವೆಯ್ಟ್ ಮೇಲೆ ಹೋಗುತ್ತೆ ಅದೆಲ್ಲ. ಆ್ಯಂಡ್ ಇದ್ರ ಡಿಸೈನ್ ನೋಡ್ತಾ ಇದ್ದೀರಲ್ವ ಎಷ್ಟು ಸೂಪರ್ ಆಗಿದೆ ಅಂತ. ಆ್ಯಕ್ಚುಲಿ ಇದು ತಿರುಪಲ್ಲಿ ಬರುತ್ತೆ, ಮೇಲ್ಗಡೆ ತಿರುಪಿರುತ್ತೆ, ಅದನ್ನ ತಿರುಗಿಸ್ಕೊಂಡು ನೀವು ಅಡ್ಜಸ್ಟ್ ಮಾಡ್ಕೊಂಡು ಹಾಕೊಳ್ಳೋದು. ಹಾಯ್, ನೆಕ್ಸ್ಟ್ ಒನ್ ಬಂದುಬಿಟ್ಟು ಇದು ಬ್ಯಾಂಗಲ್ ಆರ್ ಬ್ರೇಸ್ಲೆಟ್ ಯಾವುದು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ, ಬಟ್ ಎರಡು ಥರನೂ ಯೂಸ್ ಮಾಡ್ಕೊಳ್ಬೋದು. ಇದನ್ನ ಆ್ಯಕ್ಚುಲಿ ಮೆನ್ ಆ್ಯಂಡ್ ವುಮೆನ್ ಇಬ್ಬರೂ ಕೂಡ ಬಳಸ್ಬೋದು, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದು ಬಂದುಬಿಟ್ಟು ಸಿಕ್ಸ್ ಗ್ರಾಮ್ಸ್ ಇದೆ ಅಷ್ಟೇ, ನೋಡೋಕ್ಕಂತೂ ಸಖತ್ತಾಗಿ ಮಾಡರ್ನ್ ಆಗಿದೆ. ನೆಕ್ಸ್ಟ್ ಒನ್ ಬಂದುಬಿಟ್ಟು ಅಬ್ಬಬ್ಬಾ, ಈ ಫ್ಯಾನ್ಸಿ ಬ್ಯಾಂಗಲ್ಸ್ನ ನೋಡಿದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ. ನನಗಂತೂ ತುಂಬ ಇಷ್ಟ ಆಯಿತು. ಒಂದಕ್ಕಿಂತ ಒಂದು ಡಿಸೈನ್ ತುಂಬಾ ಚೆನ್ನಾಗಿದೆ. ಒಂದು ಡಿಸೈನ್ ಇನ್ನೊಂದು ಥರ ಇದ್ದರೆ ಇನ್ನೊಂದು ಡಿಸೈನ್ ಇನ್ನೊಂದು ಥರ ತುಂಬ ಚೆನ್ನಾಗಿದೆ. ನಮ್ಮ ಹೆಣ್ಮಕ್ಳಿಗಂತೂ ತುಂಬಾ ಕಷ್ಟ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು ಈ ಥರ ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕೆ. ಎಷ್ಟು ಚೆನ್ನಾಗಿದೆ ನೋಡಿ. ಈ ಥರ ಸಿಂಗಲ್ ಕಡಗಳೆಲ್ಲ ಬಂದುಬಿಟ್ಟು ಜಸ್ಟ್ ಟೆನ್ ಗ್ರಾಮ್ಸಿಂದ ಸ್ಟಾರ್ಟ್ ಆಗುತ್ತೆ. ನೀವು ಬೇಡ ಅಂದರೆ ಕಡಿಮೆನೂ ಮಾಡಿಸ್ಕೋಬೋದು ವೆಯ್ಟ್ನ, ಇಲ್ಲ ಬೇಡ ನಮ್ಗೆ ಜಾಸ್ತಿ ಬೇಕು ಅಂತ ಇದ್ದರೆ ನೀವು ಜಾಸ್ತಿ ಕೂಡ ಮಾಡಿಸ್ಕೋಬೋದು ವೆಯ್ಟ್ನ, ಅದು ನಿಮ್ಮ ವಿಶ್. ಡಿಸೈನ್ ಮಾತ್ರ ತುಂಬಾ ಸಖತ್ತಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ನೀವೇ ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ ಇದನ್ನ ಅಂತ ಹೇಳ್ಬಿಟ್ಟು. ಇದು ಆ್ಯಕ್ಚುಲಿ ಸಿಂಗಲ್ ಬ್ಯಾಂಗಲ್ ಬ್ಯಾಂಗಲ್ ಅಂತ ಹೇಳ್ಬೋದಾ ಅಥವಾ ಕಡ ಅಂತ ಹೇಳ್ಬೋದಾ, I don't know ನಿಜವಾಗ್ಲೂ. ಬಟ್ ತುಂಬಾ ಸಖತ್ತಾಗಿದೆ. ಆ್ಯಕ್ಚುಲಿ ಆ ಸ್ಟೋನ್ಸ್ನ ಯೂಸ್ ಮಾಡಿರೋದು ನೋಡಿ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದೆಲ್ಲ ಮಾಮೂಲಿ ಡೊಲ್ಲಾಗಿ ಕೊಟ್ಟಿರಲ್ಲ ಸ್ಟೋನ್ಸ್ನ, ತುಂಬಾ ಚೆನ್ನಾಗಿರೋ ಸ್ಟೋನ್ಸ್ನ ಅವರು ಹಾಕಿ ಮಾಡಿರ್ತಾರೆ. ಆ್ಯಂಡ್ ಇದರ ಪ್ರೈಸ್ ಬಂದುಬಿಟ್ಟು ಜಸ್ಟ್ ಏಯ್ಟ್ ಗ್ರಾಮ್ಸ್. ನೀವು ಬೇಡ ಅಂದರೆ ಇನ್ನೂ ಕಡಿಮೆ ಕೂಡ ಮಾಡಿಸ್ಕೊಳ್ಬೋದು, ಇಲ್ಲ ಬೇಕು ಅನ್ನೋದಾದರೆ ಇನ್ನೂ ಸ್ವಲ್ಪ ಜಾಸ್ತಿ ಗ್ರಾಮ್ಸಲ್ಲೂ ಕೂಡ ಮಾಡಿಸ್ಕೊಳ್ಬೋದು ನೀವು. ಆ್ಯಂಡ್ ಇದನ್ನು ನೋಡ್ತಾ ಇರಿ ನೋಡ್ತಾ ಇದ್ದರೆ ಡೈಮಂಡ್ ಏನೋ ಅನ್ನೋ ಥರ ಕಾಣಿಸುತ್ತೆ, ಬಟ್ ಇದು ಡೈಮಂಡ್ ಏನಲ್ಲ, ಗೋಲ್ಡೇನೆ. ಎಷ್ಟು ಸಖತ್ತಾಗಿದೆ ನೋಡ್ತಾ ಇರ್ಬೋದು ನೀವೇನೆ. ಎಷ್ಟು ಮಾಡರ್ನಾಗಿ ಡಿಸೈನ್ ಮಾಡಿದ್ದಾರೆ ಅಲ್ವಾ, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಲೈಕ್ ಆಯಿತು ಕೂಡ. ಆ್ಯಂಡ್ ಅದು ಒಂದೊಂದು ಸ್ಟೋನ್ಸು ಕೂಡ ಡೈಮಂಡ್ ಸ್ಟೋನ್ಸ್ ಏನೋ ಅನ್ನೋ ಥರ ಕಾಣುತ್ತೆ, ಬಟ್ ಅದೇನು ಡೈಮಂಡ್ ಏನಲ್ಲ ಅಂತ ನಾನೀಗಾಗಲೇ ಹೇಳಿದ್ದೀನಿ. ಯಾರಿಗೆಲ್ಲ ಬ್ಯಾಂಗಲ್ಸ್ ತೊಗೊಳ್ಬೇಕು ಅಂತ ಆಸೆ ಇದ್ದು, ಅಯ್ಯೋ ಬ್ಯಾಂಗಲ್ಸ್ ತೊಗೊಳ್ಬೇಕಂದ್ರೆ ಟ್ವೆಂಟಿ ಗ್ರಾಮ್ಸ್ ಬೇಕು, ತರ್ಟಿ ಗ್ರಾಮ್ಸ್ ಬೇಕು ಅಥವಾ ಫೋರ್ಟಿ ಗ್ರಾಮ್ಸ್ ಬೇಕು ಅಂತ ಅಂದ್ಕೊಂಡು ನಿಮ್ಮ ಆಸೆನೆಲ್ಲ ಬಚ್ಚಿಟ್ಕೊಂಡಿದ್ದೀರಾ, ಅವರಿಗೆಲ್ಲ ಇದೊಂದು ಒಳ್ಳೆಯ ವಿಡಿಯೋ ಅಂತಲೇ ಹೇಳ್ಬೋದು. ಎಷ್ಟು ಕಡಿಮೆ ಗ್ರಾಮ್ಸಿಂದ ನೀವು ಸಿಗುತ್ತೆ ಅಂತ ಇಲ್ಲೇ ನೋಡ್ತಾ ಇರ್ಬೋದು. ಬರೀ ಸಿಕ್ಸ್ ಗ್ರಾಮ್ಸಿಂದ ಸ್ಟಾರ್ಟ್ ಆಗುತ್ತೆ, ಫೈವ್ ಗ್ರಾಮ್ಸಿಂದ ಸ್ಟಾರ್ಟ್ ಆಗುತ್ತೆ, ಫೋರ್ ಗ್ರಾಮ್ಸಿಂದನೂ ಕೂಡ ಸ್ಟಾರ್ಟ್ ಆಗುತ್ತೆ. ಈಗಲೇ ನೀವು ಹೋಗಿ ಪರ್ಚೇಸ್ ಮಾಡ್ಕೋಬೋದು. ನಮ್ಮ ಆಸೆಗೆ ದೊಡ್ಡದಾಗಲ್ದಿದ್ರು ಚಿಕ್ಕದಾಗಾದ್ರೂ ಪೂರೈಸ್ಕೊಳ್ಬೇಕು ಅಂತ ಅನಿಸೆ ಅನಿಸುತ್ತೆ. ಸೊ ನಮ್ಮ ಆಸೆನೇ ದೊಡ್ಡದಾಗಲ್ದಿದ್ರು ಚಿಕ್ಕದಾಗಾದರೂ ಪೂರೈಸ್ಕೊಳ್ಳೋಣ. ನೀವು ಇದೇ ಥರ ಬ್ಯಾಂಗಲ್ಸ್ ಅಥವಾ ಏನಾದರೂ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಈಗಲೇ ಶಾಪ್ನ ವಿಸಿಟ್ ಮಾಡಿ. ಆ್ಯಂಡ್ ಇದು ಬಂದುಬಿಟ್ಟು ಸೆವೆನ್ ಗ್ರಾಮ್ಸಲ್ಲಿದೆ. ಈ ಕಡನ ಮೆನ್ ಆರ್ ವುಮೆನ್ ಇಬ್ಬರೂ ಕೂಡ ಯೂಸ್ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ ಬಂದು ಬಂದುಬಿಟ್ಟು ಈ ಬ್ಯೂಟಿಫುಲ್ ಫೋರ್ ಬ್ಯಾಂಗಲ್ಸ್. ಆ್ಯಕ್ಚುಲಿ ಇದು ವುಮೆನ್ಸ್ಗಂತೂ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಇದು ಫೋರ್ಟಿ ಗ್ರಾಮ್ಸ್ ಇದೆ, ಅಂದರೆ ಒನ್ ಒನ್ ಬ್ಯಾಂಗಲ್ ಬಂದುಬಿಟ್ಟು ಟೆನ್ ಟೆನ್ ಗ್ರಾಮ್ಸ್ ಇದೆ. ನಮಗೆ ಬೇಡ ಅಂದರೆ ಟೂ ಟೂ ಬ್ಯಾಂಗಲ್ಸ್ನ ಕೂಡ ಪರ್ಚೇಸ್ ಮಾಡ್ಬೋದು, ಅಥವಾ ಬೇಡ ಅಂದರೆ ಸಿಂಗಲ್ ಬ್ಯಾಂಗಲ್ನ ಕೂಡ ಪರ್ಚೇಸ್ ಮಾಡ್ಬೋದು. ನಿಮಗೆ ಬೇಕು ಅನ್ನೋದಾದರೆ ನಾಲ್ಕು ಬ್ಯಾಂಗಲ್ನ ಕೂಡ ಪರ್ಚೇಸ್ ಮಾಡ್ಬೋದು. ನಮ್ಮ ಅಮ್ಮಂದಿರಿಗೆಲ್ಲ ಆಸೆ ಇದ್ದೇ ಇರುತ್ತೆ, ಯಾವ್ದಾದ್ರು ಮದುವೆ ಫಂಕ್ಷನ್ಗಳಿಗೆ ಹೋದರೆ ನಾಲ್ಕು ಗೋಲ್ಡ್ ಬ್ಯಾಂಗಲ್ಸ್ನ ಹಾಕ್ಕೊಳ್ಬೇಕು, ಬಲಗೈಗೆ ಎರಡು ಎಡಗೈಗೆ ಎರಡು ಅಂತ. ಅಂಥವ್ರು ಈ ಥರದ್ದೆಲ್ಲ ಪರ್ಚೇಸ್ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ಥರ ಫೋರ್ ಬ್ಯಾಂಗಲ್ಸ್ನ ತರ್ಟಿ ಗ್ರಾಮ್ಸಲ್ಲೂ ಕೂಡ ಮಾಡಿಕೊಡ್ತಾರೆ, ಬೇಡ ಅಂದರೆ ಫೋರ್ಟಿ ಗ್ರಾಮ್ಸಲ್ಲೇ ಮಾಡಿಸ್ಕೊಳ್ಬೋದು. Actually forty grams is good ಅಂತಲೇ ಹೇಳ್ಬೋದು. ಆ್ಯಂಡ್ ಇದ್ರದ್ದು ಡಿಸೈನ್ನ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಆ ಪಿಂಕ್ ಹರಳು ಇದೆಯಲ್ಲ, ಆ ಪಿಂಕ್ ಹರಳು ಜಾಗದಲ್ಲಿ ನಿಮಗೆ ಬೇಡ ಬೇರೆ ಕಲರ್ ಹರಳನ್ನ ಹಾಕ್ಸ್ಕೊಳ್ತೀನಿ ಅಂತಂದರೆ ಅದು ಆಪ್ಷನಲ್, ನಿಮ್ಮ ಇಷ್ಟ, ಹಾಕ್ಸ್ಕೊಳ್ಬೋದು. ಹಾಕ್ಕೊಡ್ತಾರೆ. ಗೋಲ್ಡ್ ಬ್ಯಾಂಗಲ್ ಮಾಡೋಕೆ ಹಾಕಿದ್ರೆ ನೀವು ಅಲ್ಲಿ ಮಾಡಿಕೊಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ಈ ಬ್ಯೂಟಿಫುಲ್ ಸಿಂಗಲ್ ಆ್ಯಂಡ್ ತುಂಬಾ ಸ್ಲಿಮ್ ಆಗಿರೋ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಬ್ಯಾಂಗಲ್ಸ್ ಬಂದುಬಿಟ್ಟು ಜಸ್ಟ್ ತರ್ಟೀನ್ ಗ್ರಾಮ್ಸ್ ಅಂದರೆ ನೀವು ನಂಬ್ತೀರಾ? ನಿಜವಾಗ್ಲೂ ಇದು ತರ್ಟೀನ್ ಗ್ರಾಮ್ಸೇ ಇರೋದು. ಆ್ಯಕ್ಚುಲಿ ತುಂಬಾ ಗಟ್ಟಿ ಇರುತ್ತೆ, ಯಾಕಂದರೆ ನಾವು ಸಣ್ಣದಾಗಿ ತಗೊಂಡ್ರೆ ಬಳೆನ ತುಂಬ ಗಟ್ಟಿಯಾಗಿರುತ್ತೆ. ನಾವು ಬೇಡ ಸ್ವಲ್ಪ ದೊಡ್ಡದಾಗಿರಲಿ ಅಂದರೆ ಅದನ್ನು ನೀವು ಯಾವಾಗಲೂ ಎಲ್ಲಾದರೂ ಹೋಗಬೇಕಾದ್ರೆ ಮಾತ್ರ ಯೂಸ್ ಮಾಡಬೇಕಾಗುತ್ತೆ. ಬಟ್ ಈ ಥರ ಸಣ್ಣಕ್ಕಿರೋ ಬಳೆಗಳನ್ನ ತೊಗೊಂಡ್ರೆ ನೀವು ಡೈಲಿ ವೇರ್ಗೆ ಹಾಕ್ಕೊಂಡ್ರು ಯಾವುದೇ ಥರ ಬಳೆ ಬೆಂಡಾಗೋದು ಆ ಥರ ಯಾವುದೇ ಥರ ಪ್ರಾಬ್ಲಮ್ಸ್ ಕೂಡ ಬರೋದಿಲ್ಲ. ಡೈಲಿ ವೇರ್ಗೆ ಬೆಸ್ಟ್ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ಈ ಥರ ಬ್ಯಾಂಗಲ್ಸ್ಗಳು ಬಂದುಬಿಟ್ಟು ನೀವು ಬೇಡ ಸಿಂಗಲ್ ಬ್ಯಾಂಗಲ್ ಬೇಕು ಅಂದ್ರೂ ಸಿಂಗಲ್ ಬ್ಯಾಂಗಲ್ ಕೂಡ ಸಿಗುತ್ತೆ. Seven grams seven and half ಗ್ರಾಮ್ಸ್ಗೆಲ್ಲ ಸಿಕ್ಬಿಡುತ್ತೆ. ನೀವು ಯಾವ ಥರ ಬೇಕಾ ಥರ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ಈ ಥರ ಸಿಂಗಲ್ ಕಡಗಳು ನೋಡಿದ್ರೆ ಇದನ್ನು ಡೈಮಂಡಲ್ಲಿ ಮಾಡಿರೋದು ಅಂತಲೇ ಅನಿಸ್ಬಿಡುತ್ತೆ ಬಿಡಿ, ಅದಂತೂ ನಿಜ. ಎಷ್ಟು ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ ಅಲ್ವಾ ಇದನ್ನು. ಆ್ಯಕ್ಚುಲಿ ಒಂದಕ್ಕಿಂತ ಒಂದು ಹುಡುಗಿರಿಗಂತೂ ತುಂಬಾ ಇಷ್ಟ ಆಗಿಬಿಡುತ್ತೆ, ಯಾವ ತಗೊಳ್ಳೋದು ಅನ್ನೋದೇ ಕನ್ಫ್ಯೂಸ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿದ್ದಾವೆ. ಆ್ಯಂಡ್ ಈ ಸಿಂಗಲ್ ಕಡಗಳ ಗ್ರಾಮ್ಸ್ಗಳು ಬಂದುಬಿಟ್ಟು ತರ್ಟೀನ್ ಗ್ರಾಮ್ಸಿಂದ ಫೋರ್ಟೀನ್ ಗ್ರಾಮ್ಸ್ ತನಕ ಸಿಗುತ್ತೆ. ಇವು ಒಂದೊಂದು ಒಂದೊಂದು ಗ್ರಾಮ್ಗಳಿದೆ, ಒಂದು ತರ್ಟೀನ್ ಇದೆ, ಒಂದು ಫೋರ್ಟೀನ್ ಗ್ರಾಮ್ಸ್ ಇದೆ, ಈ ಥರ ಸಿಗುತ್ತೆ. ಇಲ್ಲ ನಮಗೆ ಇನ್ನೂ ಜಾಸ್ತಿ ಬೇಕು, ಇನ್ನೂ ಸ್ವಲ್ಪ ಗಟ್ಟಿಯಾಗಿರಬೇಕು ಅಂದರೆ ನೀವು ಫಿಫ್ಟೀನ್ ಟು ಟ್ವೆಂಟಿ ಗ್ರಾಮ್ಸ್ ತನಕನೂ ಮಾಡಿಸ್ಕೊಳ್ಬೋದು ಸಿಂಗಲ್ ಬ್ಯಾಂಗಲ್ಸ್ನ. ಅಷ್ಟು ಅಗತ್ಯ ಇಲ್ಲ ಅಂತ ಅಂದ್ಕೊಳ್ತೀನಿ. ಇದೆಲ್ಲ ಡೈಲಿ ವೇರ್ ಮಾಡದೇ ಇರೋ ಕಾರಣ ಇದಕ್ಕೇನು ಅಷ್ಟೊಂದು ಬೇಕಾಗಲ್ಲ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ಈ ಬ್ಯೂಟಿಫುಲ್ ಟ್ರೆಡಿಷ್ನಲ್ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ಎಷ್ಟು ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ ಅಂತ ನೀವೇ ನೋಡ್ತಾ ಇರ್ಬೋದು. ಯಾರಿಗೆ ತಾನೇ ಈ ಥರ ಬಳೆಗಳು ಲೈಕ್ ಆಗಲ್ಲ ಹೇಳಿ? ತುಂಬಾ ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ. ಆ ಒಂದೊಂದು ಹರಳನ್ನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಬ್ಯಾಂಗಲ್ಸ್ಗೆ. ಇದನ್ನು ನೀವು ಸಿಂಗಲ್ ಬ್ಯಾಂಗಲ್ ಆಗಿನೂ ಕೂಡ ಯೂಸ್ ಮಾಡ್ಬೋದು, ಅಥವಾ ನಾವು ಡಬಲ್ ಬ್ಯಾಂಗಲ್ ಆಗಿನೂ ಕೂಡ ಯೂಸ್ ಮಾಡ್ಕೊಳ್ಬೋದು. ಆ್ಯಂಡ್ ಇದು ಬಂದ್ಬಿಟ್ಟು ಜಸ್ಟ್ ಟೂ ಪೇ ಅಂದರೆ ಸಾರಿ ಟೂ ಪೇರ್ ಅಲ್ಲ, ಸಿಂಗಲ್ ಪೇರ್ ಅಂದರೆ ಈ ಎರಡು ಬಳೆಗಳಿಗೆ ಜಸ್ಟ್ ಟ್ವೆಂಟಿ ಗ್ರಾಮ್ಸ್ ಆಗುತ್ತೆ ಅಷ್ಟೇ. ಅಂದರೆ ಒಂದೊಂದು ಬಂದುಬಿಟ್ಟು ಟೆನ್ ಟೆನ್ ಗ್ರಾಮ್ಸ್ ಇದೆ. ಆ್ಯಕ್ಚುಲಿ ಇಷ್ಟು ಟ್ವೆಂಟಿ ಗ್ರಾಮ್ಸ್ಗೆ ಇಷ್ಟು ಗ್ರ್ಯಾಂಡಾಗಿ ಈ ಥರ ಟ್ರೆಡಿಷ್ನಲ್ ಆಗಿರೋ ಬ್ಯಾಂಗಲ್ಸ್ ಸಿಗುತ್ತೆ ಅಂದರೆ ಎಷ್ಟು ಖುಷಿ ಆಗಿಬಿಡುತ್ತೆ ಅಲ್ವಾ. ತುಂಬಾ ಚೆನ್ನಾಗಿದೆ ಡಿಸೈನ್ ಅಂತೂ, ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಆಗಲೇ ಹೇಳ್ದಾಗೆ ಬ್ಯಾಂಗಲ್ಸ್ದು ಏನಾದರೂ ಡೀಟೇಲ್ಸ್ಗಳು ಬೇಕು ಅಂತಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಆ್ಯಡ್ ಮಾಡಿರ್ತೀನಿ, ನೀವು ಹೋಗಿ ಚೆಕ್ ಮಾಡಿ, ಶಾಪ್ಗೆ ಹೋಗಿ ವಿಸಿಟ್ ಮಾಡಿ, ನಿಮ್ಗೆ ಯಾವ್ದು ಬೇಕಾದನ್ನ ಬೈ ಮಾಡ್ಬೋದು. ಕಣ್ಣಿಗೆ ಬೇಕಾದದ್ದು ಸಿಗುತ್ತೆ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿರುತ್ತೆ. ನೀವೇ ಅನ್ಕೊತೀರಾ ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅನ್ನೋ ಅಷ್ಟು ಕನ್ಫ್ಯೂಸ್ ಆಗೋಷ್ಟು ತುಂಬ ಚೆನ್ನಾಗಿ ಬ್ಯಾಂಗಲ್ಸ್ಗಳು ಬಂದಿದೆ ಆ ಬ್ಯಾ ಶಾಪ್ನಲ್ಲಿ. ಆ್ಯಂಡ್ ಈಗ ನೋಡ್ತಾ ಇರೋ ಕಡ ಬಂದುಬಿಟ್ಟು ಜಸ್ಟ್ ನೈನ್ ಗ್ರಾಮ್ಸ್ ಇದೆ ಅಷ್ಟೇ. ಇದನ್ನು ನೋಡಿ ನೀವು ಯಾರಿಗಾದ್ರೂ ಡೈಮಂಡ್ ಅಂತ ಡೈಮಂಡ್ ಬ್ಯಾಂಗಲ್ ಅಂತಲೂ ಹೇಳ್ಬೋದು, ಯಾಕಂದರೆ ಅಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಇದನ್ನ ನಿಮಗೆ ಗೊತ್ತಾಗೋದೇ ಇಲ್ಲ, ಅಫಿಷಿಯಲ್ ಯೂಸ್ ಥರ ಇರುತ್ತೆ ಇದು. ಆ್ಯಕ್ಚುಲಿ ಇದು ಅಡ್ಜಸ್ಟಬಲ್ ಇರುತ್ತೆ, ಇದಕ್ಕೆ ಸೈಜು ಇದೇ ಇದೆ ಅನ್ನೋ ಥರ ಏನಿರಲ್ಲ. ಇದು ಸ ಯಾರು ಬೇಕಾದರೂ ಆಲ್ಮೋಸ್ಟ್ ಯೂಸ್ ಮಾಡ್ಬೋದು. ಇದು ಸೈಜು ಅಡ್ಜಸ್ಟಬಲ್ ಇರುತ್ತೆ, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಆ್ಯಂಡ್ ನೈನ್ ಗ್ರಾಮ್ಸಲ್ಲಿ ತೊಗೊಳ್ಳೋದು ಅಂದರೆ ಏನು ಕಷ್ಟ ಆಗಲ್ಲ, ತೊಗೊಬಿಡ್ಬೋದು. ಈ ಥರ ಬ್ಯಾಂಗಲ್ಸ್ ಎಲ್ಲ ನೈನ್ ಗ್ರಾಮ್ಸ್ ಟೆನ್ ಗ್ರಾಮ್ಸ್ಗೆ ಸಿಗುತ್ತೆ ಅಂದ್ಬಿಟ್ರೆ ಅಂತೂ ಕಣ್ಣು ಮುಚ್ಕೊಂಡು ತೊಗೊಂಡ್ಬಿಡ್ಬೋದು, ಯಾವುದೇ ಥರ ಭಯ ಬೇಕಾಗೇ ಇಲ್ಲ.
ಆ್ಯಂಡ್ ನೆಕ್ಸ್ಟ್ ಬ್ಯಾಂಗಲ್ಸ್ ಬಂದುಬಿಟ್ಟು ನಾನೀಗ ಇಲ್ಲಿ ತ್ರೀ ಪೇರ್ಸ್ನ ತೋರಿಸ್ತಾ ಇರುವಂಥದ್ದು. ಇದು ಆ್ಯಕ್ಚುಲಿ ಸಿಂಗಲ್ ಅಲ್ಲ, ತ್ರೀ ಪೇರ್ಸ್ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಡಿಫ್ರೆನ್ಸ್ ಬಂದುಬಿಟ್ಟು ಮೂರು ಕೂಡ ಬೇರೆ ಬೇರೆ ಡಿಸೈನಲ್ಲಿದೆ. ಒಂದಂತೂ ಗೊತ್ತಾಗ್ತಾ ಇದೆ ಬಿಡಿ, ಮ್ಯಾಟ್ ಗೋಲ್ಡ್. ಬಟ್ ಇನ್ನೆರಡು ಇದೆಯಲ್ಲ, ಅದಷ್ಟು ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ಮೂರು ನೀವು ನೀಟಾಗಿ ಅಬ್ಸರ್ವ್ ಮಾಡಿ ನೋಡಿದ್ರೆ ಮೂರು ಕೂಡ ಬೇರೆ ಬೇರೆ ಡಿಸೈನ್ ಇದೆ ಆ್ಯಂಡ್ ಬೇರೆ ಬೇರೆ ವೆಯ್ಟ್ ಕೂಡ ಇದೆ. ಆ್ಯಂಡ್ ಆ್ಯಂಡ್ ಈ ಮೂರು ಪೇರ್ದು ಬ್ಯಾಂಗಲ್ದು ವೆಯ್ಟ್ ಬಂದುಬಿಟ್ಟು ಒಂದು ಟ್ವೆಂಟಿ ಇದೆ ಒಂದು, ಆ್ಯಂಡ್ ಇನ್ನೆರಡು ಬಂದುಬಿಟ್ಟು ಟ್ವೆಂಟಿ ಟೂ, ಟ್ವೆಂಟಿ ತ್ರೀ ಈ ಥರ ಇದೆ ಅಷ್ಟೇ. ಸ್ವಲ್ಪ ಹೆಚ್ಚು ಕಮ್ಮಿ ಇದೆ, ತುಂಬ ಏನು ವೇರಿಯೇಷನ್ಸ್ ಇಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಇದು ನೋಡಿ, ಎಷ್ಟು ಮಾಡ್ರನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಂತ. ಆ್ಯಕ್ಚುಲಿ ತುಂಬಾ ಲೈಕ್ ಆಗಿತ್ತು ನನಗೆ ಇದು. ಬ್ರೇಸ್ಲೆಟ್ ಥರನೂ ಇದೆ ಆ್ಯಂಡ್ ಬ್ಯಾಂಗಲ್ ಥರನೂ ಕೂಡ ಇದೆ. ಎರಡು ಥರನೂ ಯೂಸ್ ಮಾಡ್ಬೋದು ನಾವು. ಆ್ಯಂಡ್ ಮೆನ್ ಆ್ಯಂಡ್ ವುಮೆನ್ ಕೂಡ ಯೂಸ್ ಮಾಡ್ಬೋದು. ಇದು ಒಬ್ಬರಿಗೆ ಅಂತಲೇ ಏನಿಲ್ಲ, ಮೆನ್ನೇ ಯೂಸ್ ಮಾಡಬೇಕು, ವುಮೆನ್ನೇ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಮೆನ್ ಆ್ಯಂಡ್ ವುಮೆನ್ ಇಬ್ಬರೂ ಕೂಡ ಯೂಸ್ ಮಾಡ್ಬೋದು. ಯಾರಿಗೂ ಏನಿದು ಮೆಂದು ಇದು ವುಮೆನ್ ಅಂತ ಏನು ಗೊತ್ತಾಗಲ್ಲ. ಆ್ಯಂಡ್ ಇದ್ರ ವೆಯ್ಟ್ ಬಂದುಬಿಟ್ಟು ಜಸ್ಟ್ ಸಿಕ್ಸ್ ಗ್ರಾಮ್ಸ್ ಇದೆ ಅಷ್ಟೇ. ಎಷ್ಟು ಕಡಿಮೆ ಗ್ರಾಮ್ಸ್ಗೆ ಎಷ್ಟು ಮಾಡ್ರನ್ ಆಗಿರೋ ಬ್ರೇಸ್ಲೆಟ್ ಅವ್ರ ಬ್ಯಾಂಗಲ್ಸ್ ಸಿಗುತ್ತೆ ಅಂದರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ ನಮಗೆ. ಇದಕ್ಕೆ ಬ್ಯಾಕ್ ಅಡ್ಜಸ್ಟಬಲ್ ಇರುತ್ತೆ. ನಮ್ಮ ಸೈಜ್ಗೆ ಯಾವ ಥರ ಬೇಕೋ ಥರ ವೇರಿಯೇಷನ್ಸ್ ಇರುತ್ತೆ, ಮಾಡಿಕೊಂಡು ಅಡ್ಜಸ್ಟಬಲಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ಈ ಬ್ಯೂಟಿಫುಲ್ ಕಡ. ಇದು ನೋಡಿ, ಎಷ್ಟು ಸ್ಲಿಮ್ ಆಗಿ ಎಷ್ಟು ಮಾಡ್ರನ್ ಆಗಿ ಡಿಸೈನ್ ಮಾಡಿದ್ದಾರೆ ಅಂತ. ಅಲ್ಲಿ ಮೇಲೆ ಬಟರ್ಫ್ಲೈ ಥರ ಕೂಡ ಒಂದನ್ನ ಕೊಟ್ಟಿದ್ದಾರೆ. ಅದ್ರ ಮೇಲೆ ಒಂದು ಸ್ಟೋನು ಅಲ್ಲಿ ಮಾಡಿ ಮಾಡಿರುವಂಥದ್ದು ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ. ಆ್ಯಂಡ್ ಇದ್ರ ವೆಯ್ಟ್ ಬಂದುಬಿಟ್ಟು ಜಸ್ಟ್ ನೈನ್ ಗ್ರಾಮ್ಸ್ ಇದೆ. ಆ್ಯಕ್ಚುಲಿ ಎಷ್ಟು ಸಖತ್ತಾಗಿ ಡಿಸೈನ್ ಮಾಡಿಸಿದ್ದಾರೆ ಅಲ್ವಾ ನೈನ್ ಗ್ರಾಮ್ಸಲ್ಲೇ. ನಾನೀಗ ತೋರಿಸಿದಂಥ ಪ್ರತಿಯೊಂದು ಬ್ಯಾಂಗಲ್ಸ್ ಕೂಡ nine one six hallmark ಇರೋವಂಥ ಬ್ಯಾಂಗಲ್ಸ್ ಆಗಿರುತ್ತೆ. ಆ್ಯಂಡ್ ಕಡ ಕೂಡ ಅಷ್ಟೇ, ನೈನ್ ಒನ್ ಸಿಕ್ಸ್ ಇರೋ ಹಾಲ್ ಮಾರ್ಕಿನ ಗೋಲ್ಡೇ ಆಗಿರುತ್ತೆ. ನೀವು ಅದಕ್ಕೆ ಹೇಳ್ತಾ ಇರೋದು, ನೀವು ಡೈರೆಕ್ಟು ಶಾಪ್ಗೆ ಹೋಗಿ ನೀವು ನೋಡಿಬಿಟ್ಟು ಕಣ್ಣಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಕ್ಚುಲಿ ತುಂಬ ಗುಡ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಬ್ಯೂಟಿಫುಲ್ ಸಿಂಗಲ್ ಟ್ರೆಡಿಷ್ನಲ್ ಕಡ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಇದನ್ನು ಕೂಡ ತ್ರೀ ಬ್ಯಾಂಗಲ್ಸ್ ಟೈಪಲ್ಲಿ ಹಾಕಿ ಮಾಡಿರುವಂಥದ್ದು. ಇದನ್ನ ಆ್ಯಕ್ಚುಲಿ ಹಿಂದೆಯಿಂದ ನೋಡಿದ್ರೆ ತ್ರೀ ಬ್ಯಾಂಗಲ್ಸ್ ಇದೆ ಏನೋ ಅನ್ನೋ ಥರ ಕಾಣಿಸುತ್ತೆ, ಬಟ್ ಇದು ಸಿಂಗಲ್ ಕಡ. ಆ್ಯಂಡ್ ಈ ಸಿಂಗಲ್ ಕಡದು ವೆಯ್ಟ್ ಬಂದುಬಿಟ್ಟು ಜಸ್ಟ್ ಟೆನ್ ಗ್ರಾಮ್ಸ್ ಇದೆ ಅಷ್ಟೇ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಅಲ್ಲಿ ಪಿಂಕ್ ಹರಳು ಇದೆಯಲ್ಲ, ನೀವು ಆ ಪಿಂಕ್ ಹರಳು ಬದಲಿಗೆ ನೀವು ವೈಟ್ ಹರಳು ಹಾಕ್ಸ್ಕೋಬೋದು ಅಥವಾ ಗ್ರೀನ್ ಹರಳು ಹಾಕ್ಸ್ಕೋಬೋದು. ಆ್ಯಕ್ಚುಲಿ ಪಿಂಕ್ ಹರಳೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಈಗ ಆಲ್ರೆಡಿ ನಾನು ಈ ಥರದ್ದು ಬ್ಯಾಂಗಲ್ಸ್ನ ತೋರಿಸಿದ್ದೀನಿ, ಫೋರ್ ಬ್ಯಾಂಗಲ್ಸ್ನ ತೋರಿಸಿದ್ದೆ. ಇದು ಕೂಡ ಅದೇ ಥರದ್ದೇನೆ, ಬಟ್ ಬೇರೆ ಡಿಸೈನ್ ಅಷ್ಟೇ. ಆ್ಯಕ್ಚುಲಿ ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಇದು ಕೂಡ ಅಷ್ಟೇ, ಏಯ್ಟ್ ನೈನಿಂದ ಹಿಡಿದು ಟೆನ್ ಗ್ರಾಮ್ಸ್ ತನಕ ಸಿಗುತ್ತೆ ಈ ಬ್ಯಾಂಗಲ್ಸ್ ಕೂಡ. ಅಥವಾ ಬೇಡ ಅಂದರೆ ಟ್ವೆಲ್, ತರ್ಟೀನ್, ಫೋರ್ಟೀನ್, ಫಿಫ್ಟೀನ್ ಈ ಥರ ಎಲ್ಲ ಸಿಕ್ಕುತ್ತೆ ಅಂತ ನಾನು ಆಗಲೇ ಹೇಳಿದ್ದೀನಿ.
ಆ್ಯಂಡ್ ಇದ್ರ ಡಿಸೈನ್ ಕೂಡ ಅಷ್ಟೇ ಎಷ್ಟು ತುಂಬ ಚೆನ್ನಾಗಿದೆ ನೋಡಿ. ಈಗ twenty twenty five twenty twenty ಫೈವಲ್ಲಿ ನಾವು ಗೋಲ್ಡ್ನ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ, ಅದರಲ್ಲೂ ಒಂದು ಗ್ರಾಮ್ನ ಗೋಲ್ಡ್ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಲೆವೆನ್ ಟು ಟ್ವೆಲ್ ಟ್ವೆಲ್ ತೌಸಂಡನ್ನ ನಾವು ಏನಿದ್ರು ಜೇಬಲ್ಲಿ ಇಟ್ಕೊಂಡು ಹೋಗಲೇಬೇಕು. ಯಾಕಂದರೆ ಅಷ್ಟೊಂದು ಗಗನಕ್ಕೆ ಏರ್ಬಿಟ್ಟಿದೆ ಈಗ ಚಿನ್ನದ ರೇಟು. ಒಂದು ಚಿಕ್ಕ ನೋಸ್ ಪಿನ್ ತೊಗೊಂಡು ಹೋಗಿ ತಗೊಳ್ತೀನಿ ಅಂತ ಅಂದ್ರೂ ತ್ರೀ ತೌಸಂಡ್ ಇಟ್ಕೊಂಡು ಹೋಗಲೇಬೇಕು. ಯಾಕಂದರೆ ಆಗೆಲ್ಲ five hundred six hundred thousand ಒಳಗಡೆ ಎಲ್ಲ ಸಿಕ್ಬಿಡ್ತಿತ್ತು. ಈಗ ಏನಿದ್ರು ಟೂ ತೌಸಂಡ್ ತ್ರೀ ತೌಸಂಡ್ ಇಟ್ಕೊಂಡು ಹೋಗಲೇಬೇಕು ನೋಸ್ ಪಿನ್ಗೂ. ಹಂಗಾಗ್ಬಿಟ್ಟಿದೆ ಈಗ ನಮ್ಮ ಟ್ವೆಂಟಿ ಟ್ವೆಂಟಿ ಫೈವ್ನ generation gold rate. And next ಬಂದುಬಿಟ್ಟು ಇದು ಕೂಡ ಕಡಾನೇ. ಆ್ಯಕ್ಚುಲಿ ಇದು ಬೇಬಿ ಕಡ ಥರ ಕಾಣಿಸ್ತಾ ಇದೆ, ಬಟ್ ಬೇಬಿ ಕಡ ಏನಲ್ಲ, ನಾವು ಲೇಡೀಸ್ ಕೂಡ ಯೂಸ್ ಮಾಡ್ಬೋದು ಈ ಕಡನ. ಆ್ಯಂಡ್ ಇದೇ ಥರ ಬೇಬೀಸ್ಗೂ ಕೂಡ ಮಾಡಿಸ್ತಾರೆ. ಅದು ಬೇಬೀಸ್ಗೂ ಸಪ್ರೇಟಾಗಿ ನಾವು ಸೈಜ್ ನೋಡಿಕೊಂಡು ಮಾಡಿಸ್ಬೇಕಾಗುತ್ತೆ. ಇದು ಆ್ಯಕ್ಚುಲಿ ದೊಡ್ಡವ್ರದ್ದೇ ಕಡ, ಬಟ್ ಈ ಥರ ಕಾಣಿಸ್ತಾ ಇದೆ ಅಷ್ಟೇ. ಇದು ಸಿಂಗ್ ಸಿಂಗಲ್ ಬಂದುಬಿಟ್ಟು ಏಯ್ಟ್ ಗ್ರಾಮ್ಸ್ ಇದೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ನನಗೆ ತುಂಬಾ ಅಂದರೆ ತುಂಬಾ ಇಷ್ಟ ಆದಂಥ ಈ ಟ್ರೆಡಿಷ್ನಲ್ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ಎಷ್ಟು ಸಖತ್ತಾಗಿ ಎಷ್ಟು ಬಿಗ್ ಸೈಜಲ್ಲಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಇಷ್ಟೊಂದು ಬಿಗ್ ಸೈಜಲ್ಲಿದೆ, ಗ್ರಾಮ್ಸ್ ತುಂಬ ಜಾಸ್ತಿ ಇರ್ಬೋದು, ವೆಯ್ಟ್ ಜಾಸ್ತಿ ಇರ್ಬೋದು ಅಂತ ನೀವು ಅಂದ್ಕೊಳ್ತಾ ಇದ್ದರೆ ಅದು ತಪ್ಪು. ಆ್ಯಕ್ಚುಲಿ ಇದು ಕೂಡ ಅಷ್ಟೇ ಫೋರ್ಟಿ ಗ್ರಾಮ್ಸ್ ಇದೆ. ಅಂದರೆ ಒಂದೊಂದು ಬ್ಯಾಂಗಲ್ಸ್ ಬಂದುಬಿಟ್ಟು ಟ್ವೆಂಟಿ ಟ್ವೆಂಟಿ ಗ್ರಾಮ್ಸ್ ಇದೆ. ಆ್ಯಕ್ಚುಲಿ ತುಂಬಾ ಡಿಸೈನ್ ಮಾಡಿದ್ದಾರೆ ನೋಡಿ, ಎಷ್ಟು ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಫೋರ್ಟಿ ಗ್ರಾಮ್ಸ್ಗೆ ಈ ಥರ ಬ್ಯಾಂಗಲ್ಸ್ ಸಿಗುತ್ತೆ ಅಂದರೆ ಓಫ್ ಅಪ್ಪ ಅಲ್ವಾ, ಎಷ್ಟು ಚೆನ್ನಾಗಿದೆ ಬ್ಯಾಂಗಲ್ಸು. ಇದೆಲ್ಲ ಆ್ಯಕ್ಚುಲಿ ಈಗ ತುಂಬ ಟ್ರೆಂಡಿಂಗ್ನಲ್ಲಿರುವಂತಹ single bangles and pair bangles ಅಂತಲೇ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ಈ ಸಿಂಪಲ್ ಆಗಿರುವಂಥ ಟ್ರೆಡಿಷ್ನಲ್ ಬ್ಯಾಂಗಲ್ಸ್. ಇದು ಕೂಡ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಬ್ಯಾಂಗಲ್ ಡಿಸೈನ್. ಆ್ಯಕ್ಚುಲಿ ಇದೆಲ್ಲ ತುಂಬ ಗಟ್ಟಿಯಾಗಿ ಸಿಗುತ್ತೆ ನಿಮಗೆ ಈ ಥರ ಬ್ಯಾಂಗಲ್ಸ್ಗಳು ಚಿಕ್ಕ ಚಿಕ್ಕದಾಗಿರೋದು. ಆ್ಯಂಡ್ ಇದ್ರ ವೆಯ್ಟ್ ಬಂದುಬಿಟ್ಟು ತರ್ಟಿ ಗ್ರಾಮ್ಸ್ ಇದೆ. ಅಂದರೆ ಅಲ್ಲಿಗೆ ಒಂದು ಒಂದು ಬಳೆ ಬಂದುಬಿಟ್ಟು ಫಿಫ್ಟೀನ್ ಫಿಫ್ಟೀನ್ ಗ್ರಾಮ್ಸ್ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ಇದು ನೋಡ್ತಾ ಇರ್ಬೋದು ನೀವು ಎಷ್ಟು ಸಖತ್ತಾಗಿದೆ ಅಂತ. ಇದು ಡೈಲಿ ವೇರ್ ಅಥವಾ ಆಫೀಸ್ ವೇರ್ ಈ ಥರ ಅಥವಾ ಕಾಲೇಜು ಈ ಥರ ಯಾವುದಾದ್ರೂ ವೇರ್ಗೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಇದನ್ನು ಪಿಂಕ್ ಆ್ಯಂಡ್ ವೈಟ್ ಹರಳಿಟ್ಟು ಮಾಡಿಸಿರುವಂಥದ್ದು, ಅಥವಾ ಬೇಡ ಅಂದರೆ ನಿಮಗೆ ಹರಳನ್ನ ಚೇಂಜ್ ಮಾಡಿಸ್ಕೋಬೋದು. ನಾನು ಪದೇ ಪದೇ ಎಲ್ಲದರಲ್ಲೂ ಹೇಳ್ತಾನೆ ಇರ್ತೀನಿ, ನಮಗೆ ಯಾವ ಥರ ಹರಳುಗಳು ಯಾವ ಥರ ಡಿಸೈನ್ ಬೇಕೋ ಆ ಥರ ಮಾಡಿಕೊಡ್ತಾರೆ ಕಸ್ಟಮೈಸ್ ಅಂತ ಹೇಳ್ತಾನೆ ಇರ್ತೀನಿ. ಆ್ಯಂಡ್ ಇದನ್ನು ಕೂಡ ಕಸ್ಟಮರ್ ನಮಗೆ ಈ ಥರ ಕಲರ್ ಹರಳಲ್ಲಿ ಬೇಕು ಅಂತ ಹೇಳ್ಬಿಟ್ಟು ಮಾಡಿಸ್ಕೊಂಡಿರುವಂಥದ್ದು. ಆ್ಯಂಡ್ ಇದ್ರ ವೆಯ್ಟ್ ಬಂದುಬಿಟ್ಟು ಸಿಕ್ಸ್ ಗ್ರಾಮ್ಸ್ ಇದೆ. ಆ್ಯಕ್ಚುಲಿ ಡೈಲಿ ವೇರ್ಗೆ ತುಂಬಾ ಕಂಫರ್ಟಬಲ್ ಆ್ಯಂಡ್ ಲೈಟ್ ವೆಯ್ಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ನಾನೀಗ ಆಲ್ರೆಡಿ ಈ ಥರ ತ್ರೀ ಪೇರ್ಸ್ದು ಬ್ಯಾಂಗಲ್ಸ್ನ ತೋರಿಸಿದ್ದೆ. ಇದು ಅದೇ ಥರ, ಬಟ್ ಡಿಸೈನ್ ಎಲ್ಲ ಬೇರೆ ಇದೆ. ನೀವು ನೋಡ್ತಾ ಇರ್ಬೋದು, ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ ನಿಮಗೆ ನೋಡ್ತಾ ಇದ್ರೇ.
ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದು ಬೇರೆ ಡಿಸೈನು ಆ್ಯಂಡ್ ಅದು ಬೇರೆ ಡಿಸೈನು. ನಿಮ್ಗೆ ನೋಡಿದ್ರು ಕೂಡ ಗೊತ್ತಾಗ್ಬಿಡುತ್ತೆ. ಒಂದು ಮ್ಯಾಟ್ ಗೋಲ್ಡ್ ಇದೆ, ಒಂದು ನಾರ್ಮಲ್ ಗೋಲ್ಡ್ ಇದೆ, ಇನ್ನೊಂದು ಗೋಲ್ಡ್ ಪ್ಲೇಟೆಡ್ ಥರ ಇರುತ್ತಲ್ಲ ಆ ಥರದಲ್ಲಿದೆ. ಬಟ್ ಗೋಲ್ಡ್ ಪ್ಲೇಟೆಡ್ ಏನಲ್ಲ, ಗೋಲ್ಡೇನೆ. ಆ್ಯಂಡ್ ಇದು ಒಂದೊಂದು ಕೂಡ ಒಂದೊಂದು ಇದು ವೆಯ್ಟಲ್ಲಿದೆ. ಒಂದೊಂದು ತರ್ಟಿ ಗ್ರಾಮ್ಸ್ ಇದೆ, ಒಂದೊಂದು ಫೋರ್ಟಿ ಗ್ರಾಮ್ಸ್ ಇದೆ. ಹೋಪ್ ನಿಮಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ. ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you, love you, bye bye.